ನಾನು ಹುಟ್ಟಿದ್ದು ಲಾಯಿಲ ಉಜಿರೆ ಗ್ರಾಮ ಜಾಯಿಂಟಲ್ಲಿ, ಉಜಿರೆಯಲ್ಲಿ, ಕುಂಟಿನಿಂದಲ್ಲಿ. ಅಲ್ಲಿ ಹುಟ್ಟಿ ಆರು ವರ್ಷದಲ್ಲಿ ಜನಾರ್ದನ ಸ್ಕೂಲಿಗೆ ಉಜಿರೆ ಸೇರಿದೆ. ಏಳನೇ ಕ್ಲಾಸಿಗೆ ಪಾಸಾದೆ. ಏಳನೇ ಕ್ಲಾಸಿನಲ್ಲಿ ಎರಡನೇ ಕ್ಲಾಸ್ನಲ್ಲಿ ಐವತ್ತಾರು ದಿವಸ ಸ್ಕೂಲಿಗೆ ಹೋಗಿದ್ದೇನೆ. ಮತ್ತು ಮನೆಯಲ್ಲಿ ಊಟಕ್ಕೆಲ್ಲ ತೊಂದರೆಯಾಗಿ ನಮ್ಮ ಸಂಬಂಧಿಕರ ಮನೆಯಲ್ಲಿ ನಮ್ಮಲ್ಲಿ ಇರಲಿ, ಸ್ಕೂಲಿಗೆ ಹೋಗಲಿ, ಮತ್ತು ನಾವು ಸ್ವಲ್ಪ ಮನೆಯಲ್ಲಿ ಸಾಮಾನು ತರಲಿಕ್ಕೆ ಯಾರೂ ಇಲ್ಲ, ಮಕ್ಕಳು ಇರಲಿ ಅಂತ ಅವ್ರ ಮನೆಯಲ್ಲಿ ಕೂರಿಸ್ಕೊಂಡ್ರು. ನಮ್ಮ ತಾಯಿ ಅಕ್ಕನ ಮನೆಯಲ್ಲಿ ಅವರು ಸ್ವಲ್ಪ ತಾಕತ್ತಿದ್ದವರು. ಅವರು ನನ್ನ ವಿದ್ಯಾಭ್ಯಾಸದ ಬಗ್ಗೆ, ನನ್ನ ಬಾಲ್ಯದ ಬಗ್ಗೆ, ನನ್ನ ಜೀವನದ ಬಗ್ಗೆ ಅವರು ಏನು ಆಲೋಚನೆ ಮಾಡಲಿಲ್ಲ. ಅವರ ಮನೆ ಕೆಲಸ ಆಗಬೇಕು, ಸ್ಕೂಲ್ ಟೈಮ್ ಆಗಲಿ ಆಗದೇ ಇರಲಿ, ಏನು ಬೇಕಾದರೆ ಆಗಲಿ, ಅವ್ರ ಮನೆ ಈ ಅವ್ರ ಕೆಲಸಕ್ಕೆ ನನ್ನನ್ನು ಸ್ಕೂಲಿಗೆ ಒತ್ತಾಯ ಮಾಡದಿದ್ದವಾಗ, ನನ್ನನ್ನಲ್ಲಿ ಕೂರಿಸ್ಕೊಂಡಿರುವಾಗ ನನಗೂ ಇಂಟ್ರೆಸ್ಟ್ ಆಯಿತು ಸ್ಕೂಲಿಗೆ ಹೋಗಿ ಕೆಳಗಿರಿ ಹಾಕಿ ಇದರಲ್ಲಿ ಇರೋಣ ಅಂತೇಳಿ. ಆವಾಗ ವಿದ್ಯಾಭ್ಯಾಸಕ್ಕೆ ಹೋಗಲಿಕ್ಕೆ ದಬರಿಸಿ ನಮಗೆ ಬೇಕಂತೇಳಿ ಯಾರಾದರೂ ಹೇಳಿಕೊಟ್ರಲ್ವ, ಇಲ್ಲ. ಅಲ್ಲಿ ಒಂದು ಒಂದು ವರ್ಷ ಕೆಲಸ ಮಾಡಿದೆ. ಮತ್ತು ಬಾಳೆಹೊನ್ನೂರಿಗೆ ನಮ್ಮ ಸಂಬಂಧಿಕರ ಮನೆ ಹೋಟ್ಲಿಗೆ ಹೋಟ್ಲ್ ಕೆಲಸಕ್ಕೆ ಹೋದೆ. ಹದಿನೈದು ವರ್ಷ ಪ್ರಾಯವರೆಗೂ ಬಾಳೆಹೊನ್ನೂರಲ್ಲಿ ತಿಂಗಳಿಗೆ ಹದಿನೈದು ರೂಪಾಯಿ ಸಂಬಳಕ್ಕೆ ಹೋಟ್ಲ್ ಕೆಲಸ ಮಾಡಿದ್ದೇನೆ. ಆ ಬಾಳೆಹೊನ್ನೂರಿನಲ್ಲಿ ಇರುವಾಗ ಚಾರ್ಮಾಡಿ ಬರ್ತಾ ಹೋಗ್ತಾ ಇರುವಾಗ ಅಲ್ಲಿ ನಮ್ಮಲ್ಲಿಗೆ ಲಾರಿಯವರೆಲ್ಲ ಬಂದು ಚಾರ್ಮಾಡಿಯಲ್ಲಿ ಊಟಕ್ಕೆ ಒಂದು ಹೋಟ್ಲ್ ಒಳ್ಳೆಯದಿಲ್ಲ, ಅಲ್ಲೆಲ್ಲ ಎಂಥ ಕಲ್ಬಟ್ಟಿ ಗಂಗಸರದ ಹೋಟ್ಲು ಇರೋದು, ಒಂದು ಒಳ್ಳೆ ಹೋಟ್ಲು ಮಾಡಿದರೆ ವ್ಯಾಪಾರ ಆಗುತ್ತೆ, ಹಂಗೆ ಹಿಂಗೆ. ನನಗೆ ಆಗ ಇಪ್ಪತ್ತೊಂದು ವರ್ಷ ಪ್ರಾಯ. ಈ ಐಡಿಯಾ ಮಾಡಿಕೊಂಡು ಒಂದು ಜೋಪಡಿ ಥರ ಉಜಿರೆಯಲ್ಲಿ ಮಾಡ್ಬೋದಿತ್ತು, ಅಷ್ಟು ತಾಕತ್ತಿಲ್ಲ, ಅಷ್ಟು ಪ ಹಣ ಇಲ್ಲ, ಚಾರ್ಮಾಡಿಯಲ್ಲಿ ರೋಡ್ ಸೈಡ್ ಒಂದು ಮಾಡ್ಬೋದು ಅಂತೇಳಿ ಹಂಗೆ ಫಸ್ಟ್ ಬಂದು ಚಾರ್ಮಾಡಿಯಲ್ಲಿ ಹೋಟ್ಲು ಮಾಡಿದ್ದೆ. ಆವತ್ತು ಮಾಡಿದ ಹದಿನಾಲ್ಕು ವರ್ಷ ಯಾರ್ದೋ ಒಂದು ಬಾಡಿಗೆಯಲ್ಲಿ ಮಾಡಿದ್ದೇನೆ ಎಂಬತ್ನಾಲ್ಕನೇ ಇಸ್ವಿವರೆಗೂ. ಎಂಬತ್ತೊಂದರಲ್ಲಿ ಮದುವೆ ಆಯ್ತು ನನಗೆ. ಎಂಬತ್ನಾಲ್ಕರಲ್ಲಿ ನಮ್ಮ ಮಿಸ್ಸಸ್ ಸ್ವಲ್ಪ ಒಳ್ಳೆ, ನಾನು ಸ್ವಲ್ಪ ಮಾಡಿದ್ದೆ, ಹಣ ಎಲ್ಲ ಹಾಕಿ ಹದಿನೈದು ಸಾವಿರಕ್ಕೆ ಆ ಜಾಗೆಯನ್ನು, ಆ ಹೋಟ್ಲ್ ಜಾಗೆಯನ್ನು ಕ್ರಯಕ್ಕೆ ತಗೊಂಡೆ ಎಂಬತ್ನಾಲ್ಕರಲ್ಲಿ. ಅದ್ರ ಮತ್ತೆ ಹೋಟ್ಲು ದೊಡ್ಡದು ಮಾಡಿದೆ, ಮನೆ ದೊಡ್ಡದು ಮಾಡಿದೆ, ದೇವರ ದಯದಿಂದ ದುಡಿದು ಒಂದು ಕಾರ್ ತಗೊಂಡು ಸ್ವಂತ ಯಾವುದಕ್ಕಾದ್ರೂ ಬೇಕಾಗುತ್ತಂತೆ. ಅಷ್ಟು ಅದೇ ಜೀವನದಲ್ಲಿ ಆಸ್ತಿ, ತೋಟ, ಅಂತಸ್ತು, ಬಿಲ್ಡಿಂಗ್ ಏನು ಮಾಡಲಿಲ್ಲ, ಇಷ್ಟರಲ್ಲಿ ಜೀವನ ಮಾಡ್ತಾ ಇದ್ದೇನೆ, ಸಂತೋಷ ಇದೆ. ಮೂರು ಮಕ್ಕಳು ವಿದ್ಯಾಭ್ಯಾಸ ಆಗಿದೆ.